ಯೋಚನೆ ಮಾಡಿ ಒಂದು ಕತೆ ನಿಮ್ಗೆಲ್ಲ ಗೊತ್ತಿದೆ ಈ ಕಾಗೆ ಕಾಗೆ ಕಥೆ ನಿಮ್ಗೆ ಗೊತ್ತಿದೆ ಅಲ್ವಾ ಕಾಗೆ ಅದು ಚಿಕ್ಕ ಮಕ್ಕಳಿಂದ ನಮ್ಗೆ ಹೇಳ್ತಾರೆ ಕಾಗೆ ವಡೆ ತಗೊಂಡೋಗಿರುವುದು ಕತೆ ಕತೆ ಅಲ್ವಾ ಆ ಕಥೆಯಲ್ಲಿ ತುಂಬ ತುಂಬಾ ಇಂಟ್ರೆಸ್ಟಿಂಗ್ ಕತೆ ಇದೆ ಅದು ಕಾಗೆ ಒಂದು ನೋಡುತ್ತೆ ಆವಾಗ ಅಜ್ಜಿ ಏನೋ ಒಂದು ವಡೆ ಮಾಡ್ತಾ ಇರ್ತದೆ ಆ ಕಾಗೆ ಅಜ್ಜಿಗೆ ಗೊತ್ತಿಲ್ಲದೆ ವಡೆಯನ್ನು ಕತ್ಕೊಂಡು ಹೋಗಿ ಮರದ ಮೇಲೆ ಬಾಯಲ್ಲಿ ಇಟ್ಕೊಂಡು ಕೂತಿರ್ತದೆ ಆವಾಗ ದಾರಿನಲ್ಲಿ ನರಿ ಬರುತ್ತೆ ನರಿ ಕಾಗಿಗೆ ನೋಡಿ ಕೇಳುತ್ತೆ ಎಷ್ಟು ಚಂದ ಇದೆಯಾ ನೀನು ಎಷ್ಟು ಚಂದ ಹಾಡಾಡ್ತೀಯ ಅಂತ ಹೇಳದ ಮೇಲೆ ಆ ದಟ್ಟ ಕಾಗೆ ಏನ್ ಹೇಳ್ತದೆ ಹೌದು ಅಂತ ಹೇಳಿ ಹಾಡಕ್ಕೆ ಶುರು ಮಾಡಿ ಬಡ ಕೆಳಗಡೆ ಬಿಡುತ್ತದೆ ವಡೆನ್ ತಗೊಂಡು ನರಿ ಓಡಾಬಿಡ್ತೀವಿ ಈ ಕತೆ ನಮ್ಗೆ ಗೊತ್ತಿದೆ ಅಲ್ವಾ ಈ ಕಥೆ ಆವಾಗ ಹೇಳತಿ ಏನಕ್ಕೆ ಅಂದ್ರೆ ಯಾರಿಗಾದ್ರು ಗೊತ್ತಿಲ್ಲದೆ ನಾವು ಕತ್ಕೊಂಡು ಹೋದ್ರೆ ನಮ್ಮಿಂದನೇ ಯಾರ ಕತ್ಕೊಂಡು ಹೋಗ್ತಾರೆ ಎಂಬುದಕ್ಕೆ ಇದು ಮಾರಲ್ ಆಫ್ ದ ಸ್ಟೋರಿ ಇದು ಆದ್ರೆ ಈಗಿನ ಮಕ್ಕಳಿಗೆ ಅದೇ ಕಥೆಯಲ್ಲಿ ನಾನ್ ಹೇಳುವ ಮಾರದೇನಿದೆ ದಯಮಾಡಿ ನೀನು ಚೊಲೋ ಇದೆಯಾ ನೋಡಕ್ಕೆ ನೀವು ಐಶ್ವರ್ಯ ರೈತರ ಇದೆಯಾ ಅಂತ ಯಾವಾಗ್ ಬಂದು ನಿಮಗೆ ಹೇಳಿದ್ರೆ ದಯಮಾಡಿ ಎರಡು ಪ್ರಶ್ನೆ ಕೇಟ ಈ ಕಾಗೆ ಕತೆಯಲ್ಲಿ ಕಾಗೆ ಚೊಲೋ ಹಾಡು ಹಾಡ್ತದೆ ಅಂತ ಹೇಳಿದ್ಯಾರ ನರಿ ಅಲ್ವಾ ಆ ನರಿಗೆ ಸಂಗೀತದ ಬಗ್ಗೆ ಏನಾದ್ರು ಜ್ಞಾನ ಇದೆಯಾ ಹೇಳಿದ್ಯಾರ ಅದು ಏನೋ ಸಂಗೀತ ವಿದ್ವಾನ್ ಯಾರ ಹೇಳಿದ್ರೆ ಪರವಾಗಿಲ್ಲ ನರಿಗೂ ಹಾಡು ಹಾಡಕ್ಕೆ ಏನಪ್ಪ ಸಂಬಂಧ ಇದೆ ಫಸ್ಟ್ ಅದನ್ನು ಕಾಗೆ ಯೋಚನೆ ಮಾಡ್ಬೇಕಾ ಅದು ಯೋಚನೆ ಮಾಡಿಲ್ಲ ಆಮೇಲೆ ನೀನ್ ಚಂದ ಹಾಡ್ತಾ ಇದೀಯ ಅಂತ ಅದ್ ಹೇಳಿದ ಮೇಲೆ ಕಾಗೆಗೆ ಗೊತ್ತಿಲ್ವಾ ನಾನೇ ಹಾಡ್ತೀನಿ ಅಂತ ಆ ಅರಿವು ಇಲ್ಲ ನನ್ ಬಗ್ಗೆ ಅರಿವು ಇಲ್ಲ ಎದುರುಗಡೆ ಬಗ್ಗೆ ಅರಿವು ಇಲ್ಲ ಈ ತರ ಬುದ್ಧಿ ಇಲ್ಲದೆ ಇರೋದಕ್ಕೆ ಕಾಗೆಗೆ ಆ ವಡೆ ಹೋಯ್ತು ಹೌದಾ ಇಲ್ವಾ ಇವತ್ತು ಹೆಣ್ಮಕ್ಳಿಗೆ ನಾನು ಇದನ್ನ ಹೇಳ್ತಾ ಇದ್ದೀನಿ ಯಾರಾದ್ರೂ ಬಂದು ನೀನು ನೋಡಕ್ಕೆ ಹಿಂಗಿದ್ಯಾ ತುಂಬಾ ಚಂದ ಇದೆ ಅಂತ ಹೇಳಿದ್ರೆ ಒಂದು ನೀವು ಹೋಗಿ ನಿಮ್ಮ ಕಣ್ಣಡಿ ನೋಡ್ರಿ ಅವ್ನು ಹೇಳೋದು ಈ ನಜನ್ ಅಂತ ಆಮೇಲೆ ಹೇಳೋನ್ ಯಾರು ಅಂತ ನೋಡ್ರಿ ಬಗ್ಗೆ ಹೇಳಕ್ಕೆ ಇವನ್ ಅಂತ ಹೋಗೋಣ ಎರಡು ಪ್ರಶ್ನೆ ಕೇಳ್ಕೊಂಡ್ರೆ ಇವತ್ತು ಇರುವ ಎಲ್ಲ ಘಟನೆಗಳನ್ನು ಸಾಧ್ಯ ಇದೆ ನೀವು ಹೆಣ್ಮಕ್ಳು ಮಾಡಿ ಆಯ್ತಾ ಇವತ್ತು ವಾಟ್ಸಪ್ ಎಲ್ಲ ಗ್ರೂಪ್ ನೂರಾರರಲ್ಲಿ ಇದೀವಿ ಯಾರೋ ಏನೋ ಮೇಲೆ ನಮ್ಗೆ ಇಷ್ಟೊಂದು ಹಾರ್ಮೋನ್ ಸಜ್ಜಾಗಿ ಯಾರೋ ನಮ್ಮನ್ನು ನೋಡಿ ಚಂದ ಇದಾನೆ ಹೇಳ್ಬಿಟ್ಟಿನ ಯಾರು ನಮ್ಮನ್ನು ಹೇಳಿಲ್ಲ ಯಾವನೋ ಒಬ್ಬ ಹೇಳ್ತಾ ಇದ್ದಾನೆ ಅನ್ ಕೂಡಲೇ ನಮ್ಗೆ ಎಷ್ಟೆಲ್ಲ ಚೇಂಜಸ್ ಆಗ್ತಾ ಇದೆ ಮನಸ್ಸಿನಲ್ಲಿ ಹೌದು ಇವನು ನಿಜಕ್ಕೂ ಹೇಳ್ತಾನೆ ಹಂಗೆ ಅಂತ ದಯಮಾಡಿ ಅದು ಯಾವುದು ನಿಜ ಇಲ್ಲ ಎಂಬುದು ಇದೆಲ್ಲ ಒಂದು ಬಿಂಬ ಎಂಬುದನ್ನು ನೀವು ಒಂದು ಮಾಯೆ ಎಂಬುದನ್ನು ನೀವು ತಿಳ್ಕೊಬೇಕು ಹೆಣ್ಮಕ್ಳು ಯಾಕಂದ್ರೆ ನಿಮಗೆ ಈ ಟೈಮ್ ಅಲ್ಲಿ ಹದಿಮೂರರಿಂದ ಹದಿನೆಂಟು ವಯಸ್ಸು ಏನಿದೆ ಕ್ರೂಶಿಯಲ್ ಇದೆ ಹೋಗೋದಕ್ಕೆ ಗಮನ ಹರಿಸ್ರಿ ನಿಮ್ ತಾಯಿ ತಾಯಿ ಎಷ್ಟು ಕಷ್ಟಪಟ್ಟು ನಿಮ್ಮನ್ನು ಶಾಲೆಗೆ ಕಳಿಸ್ತಾ ಇದ್ದಾರೆ ಎಷ್ಟು ದುಡಿತಾ ಇದಾರೆ ಸಾಲ ತಗೊಂಡಿದ್ದಾರೆ ನಮ್ಮ ಮಗಳು ಚೆನ್ನಾಗಿರ್ಬೇಕಂತ ನಿಮ್ಮನ್ನ ನಂಬಿ ಶಾಲೆಗೆ ಕಳಿಸಿದಾಗ ಇದೆಲ್ಲ ನಾವು ಮಾಡ್ತಾ ಇದೀವಿ ಅಂದ್ರೆ ಯಾವ ಜೀವನ ಯಾರ ಜೀವನ ನಾವು ಹಾಳು ಮಾಡ್ತೀವಿ ನಮ್ ಜೀವನ ನಾವು ಹಾಳು ಮಾಡ್ಕೋತೀವಿ ಹಾಗಾಗಿ ಇದೆಲ್ಲ ಕೂಡ ಈ ವಯಸ್ಸಿನಲ್ಲಿ ಇರುವುದೇ ಒಂದು ಸೆಕೆಂಡ್ ನೀವು ಅದನ್ನು ಯೋಚನೆ ಮಾಡಿ ಈ ಗ್ಯಾಡ್ಲೆಟ್ಸು ಮೊಬೈಲ್ಸ್ ಇದೆಲ್ಲ ದೂರ ಹಾಕಿ ಓದೋದ್ರಲ್ಲಿ ನೀವು ಗಮನಿಸಿ